ಆಗ್ತಿರುವ ಅನ್ಯಾಯಗಳನ್ನು ವಿರುದ್ಧವಾಗಿ ಒಂದು ಹೋರಾಟವನ್ನು ನಮ್ಕೊಂಡಿದ್ವಿ ಏನು ನಮ್ಮ ದಲಿತರು ಆ ಮೇಲೆ ಈ ನಮ್ಮ ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ನಿರ್ದೇಶಕರಾದಂತಹ ಗಾಯತ್ರಿನವರು ಜಾತಿ ನಿಂದನೆ ಮಾಡಿ ಅವ್ರ ಮೇಲೆ ಅಲ್ಲೆ ಮಾಡಿ ದೌರ್ಜನ್ಯ ಮಾಡಿದ್ದಾರೆ ಅವ್ರ ವಿರುದ್ಧವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಅಡಿಯಲ್ಲಿ ಕಾಯ್ದೆ ಹಾಕಿ ಅವ್ರನ್ನ ಕಟ್ಟಬೇಕು ಆಮೇಲೆ ಎಸ್ ಸಿ ಪಿ ಮತ್ತು ಡಿ ಎಸ್ ಬಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಈ ಸಿದ್ದರಾಮಯ್ಯ ಸರ್ಕಾರ ಬಂದಾಗ ದಲಿತರಿಗೆ ಚಿಕ್ಕ ಪಡೆ ಮೋಸ ಆಗ್ತಾಯಿದೆ ಇದನ್ನು ಅರ್ಜೆಂಟಾಗಿ ಅವರು ಪರಿವರ್ತನೆ ಮಾಡಿಕೊಂಡು ನಮ್ಮ ದುಡ್ಡು ಏನಾಗಿದೆ ದಲಿತರಿಗೆ ಸಿಗಬೇಕಾದ ಪಾಲು ದಲಿತರು ಸಿಗಬೇಕು ಆಮೇಲೆ ಎಸ್ ಸಿ ಬಿ ಟಿ ಎಸ್ ಬಿ ಹಣದಲ್ಲಿ ಏನು ನಮ್ಮ ದಲಿತರಿಗೆ ಸಿಗಬೇಕಾದಂಥ ಅನುದಾನವನ್ನು ಬಿಡುಗಡೆ ಮಾ ಇವರು ಬೇರೆಯವರು ಕೊಡ್ತಾ ಇದ್ದಾರೆ ಅದು ತಪ್ಪಾಗ್ತದೆ ಆಮೇಲೆ ಅದರಲ್ಲಿ ದಲಿತರು ಕೊಡಬೇಕಾಗಿದ್ರೆ ಇವ್ರಿಗೆ ಏನೋ ನಮ್ಮ ಅವ್ರ ಪರವಾಗಿ ಯಾರು ಇರ್ತಾರೋ ಅಂದವರ್ಗ ಅನುದಾನ ಬಿಡುಗಡೆ ಮಾಡ್ತಾರ ಯಾರನ್ನ ಕ್ವಶನ್ ಮಾಡಾಕ್ರೆ ಅವ್ರಿಗೆ ನಿರಾಕರಿಸಿ ಅವ್ರ ಮೇಲೆ ಸುಳ್ಳು ಕೇಸ್ಗಳು ಹಾಕೋದು ಮಾಡ್ತಾವ್ರೆ ದಯವಿಟ್ಟು ಅದೆಲ್ಲ ಆಗಬಾರ್ದು ಇದನ್ನು ನಾವು ಖಂಡಿಸ್ತೀವಿ ಇವತ್ತು ಹಲವಾರು ಸಂಘಟನೆಗಳು ಬಂದಿದ್ದಾರೆ ನೂರಾರು ಸಂಘಟನೆ ರಾಜ್ಯಾಧ್ಯಕ್ಷಗಳು ರಾಷ್ಟ್ರಾಧ್ಯಕ್ಷ ನಮ್ಮ ಪಿ ಮೂರ್ತಿಯವರು ಕನ್ನಡ ಪರ ಸಂಘಟನೆಗಳು ನಮ್ಮ ಯಂಗ್ ಹೆಂಗ್ಸಮ್ರು ಆಮೇಲೆ ಕನ್ನಡ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಮತ್ತೆ ಹಲವಾರು ಮುಸ್ಲಿಮ್ಸರ ಸಂಘಟನೆ ಇರ್ಬೋದು ಇದಕ್ಕೆ ಜಾತಿ ಇಲ್ಲ ಎಲ್ಲ ನಮ್ಮ ಕಾರ್ಯಕರ್ತರು ಇಲ್ಲಿ ಬಂದಿದ್ದಾರೆ ತೆಮ್ಳಿನ್ಸ್ ಇರ್ಬೋದು ಬೇರೆ ಏನು ಮಾಡೋ ಪ್ರತಿಯೊಬ್ಬ ನಾಯಕರು ಇಲ್ಲಿ ಬಂದಿದ್ದಾರೆ ಅವ್ರಿಗೆಲ್ಲರನ್ನು ನಾವು ಸು ಶುಭಾಶಯಗಳು ಕೊಡ್ತೀನಿ ಯಾಕಂದರೆ ಒಂದು ಇದು ವಿಚಾರ ನಮ್ಮ ದಲಿತರಿಗೆ ಏನಾರ ನೋವಾಗಿದ್ದು ಎಲ್ಲರೂ ಭಾಗವಹಿಸ್ತಾರೆ ಈ ನಮ್ಮ ಕಾರ್ಯಕರ್ತರು ಬಂದವರೆ ಆ ಒಂದು ವಿಚಾರದಲ್ಲಿ ನಾವು ಕಡಿವಾಣ ಹಾಕಬೇಕು ಆಯಮ್ಮನ ಮೇಲೆ ಕೇಸ್ ಹಾಕಿ ಇಮಿಡಿಯೇಟ್ಲಿ ಜೈಲು ಕಳಿಸಬೇಕು ಇಮಿಡಿಯೇಟ್ಲಿ ಆ ಸೀಟರ್ ಆಯಮ್ಮ ಒಂದು ಐದು ನಿಮಿಷ ಕೂತ್ಕೋಳೋಕ್ಕೆ ಯೋಗಿರಲ್ಲ ಯಾಕಂದರೆ ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸ್ಬೇಕಂತೇಳಿ ನಾವು ಜೈ ಬಿ ಅಖಿಲ ಭಾರತ ದಲಿತ ಸಮಿತಿಯಿಂದ ನಾನು ಈ ಒಂದು ಜೈ ಭೀಮ್ ಜೈ ಭಾರತ್ ಜೈ ಭೀಮ್ ನನ್ನ ಹೆಸರು ದೊರೆಯಿಂದ ಬೆಲೆಟೆಗೆ ಸಲ್ಲದಿಂದ ದೊರೆ ಮಾತಾಡ್ತೀನಿ ಏನು ಅನಾಯಿಗಳು ನಡೀತಿತ್ತು ಆ ನಾವು ಹೋರಾಟ ಮಾಡುವಾಗ ಇಲ್ಲಿಗೆ ಎಲ್ಲರೂ ಬಂದು ಸೇರಿದ್ದೀವಿ ಇನ್ನೊಂದ್ಗಿಂತ ಇವಾಗ ಆಗಿರೋ ಅನಾಯ ಬಂದ್ಬಿಟ್ಟು ಯಾರಿಗೂ ಆಗಬಾರ್ದು ಅದರಿಂದ ದೊಡ್ಡ ಮಟ್ಟಿಗೆ ನಾವೆಲ್ಲ ಹೋರಾಟ ಮಾಡಿಕೊಂಡು ಬರ್ತಾ ಇದ್ದೀವಿ ಇನ್ನೊಂದು ಸತಿ ಈ ಥರ ಆಗಬಾರ್ದು ಅಂತಲೇ ಎಲ್ಲ

ಮಾಡ್ತೀವಿ ಓಡಿಸ್ತೀವಿ ಅವ್ರಿಗೆ ಪಡ್ಕರ್ಸೇನೆ ನನ್ನ ಹೆಸರು ಕಿರಣ್ ಅಂತ ಏನು ಇವತ್ತು ನಾವು ಇಲ್ಲಿ ಫ್ರೀಡಂ ಪಾರ್ಕ್ ಬಂದಿದೀವಿ ಇಲ್ಲಿ ಒಕ್ಕೂಟದಲ್ಲಿ ಎಲ್ಲ ಸಂಘಟನೆಗಳು ಬಂದಿದ್ದೀವಿ ಹಾಗೆ ನಮ್ಮ ಅವರು ಸೇರಿದ್ದಾರೆ ಅವರೇ ಮತ್ತೆ ಬಂದ್ಬಿಟ್ಟು ಗಾಯತ್ರಿ ಗಾಯತ್ರಿ ಅನ್ನೋರು ಮತ್ತೆ ಬಂದ್ಬಿಟ್ಟು ಅಶೋಕ್ ಚೆಲ್ವಾಲಿ ಅನ್ನೋರು ನಮ್ಮ ದಲಿತರಿಗೆ ತುಂಬಾ ಮೋಸ ಮಾಡಿದ್ದಾರೆ ಹಾಗೆ ಇವ್ರನ್ನ ಕೂಡನೆ ಅಮಾನತ್ ಮಾಡ್ಬೇಕು ನೀವು ಏನೋ ನಾವು ಮಾಡಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತಾನೆ ಇರ್ತೀವಿ ಒಕ್ಕೂಟ ಸಂಘಟದಲ್ಲಿ ಎಲ್ಲರೂ ಹಾಗೆ ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಬಂದಿದ್ದೀವಿ ಜೈ ಭೀಮ್ ಜೈ ಅಂಬೇಡ್ಕರ್ ಸೇರಿ